ಏನಣ್ಣ, ಏನ್ ಸಮಸ್ಯೆ ನಿಮ್ಗೆ?
ಡಾಕ್ಟ್ರೇ, ನಂಗೆ ಮರ್ತೋಗೋ ಕಾಯಿಲೆ ಐತೆ.
ಯಾವಾಗಿಂದ ಈ ಕಾಯಿಲೆ ಐತೆ?
ಯಾವ ಕಾಯಿಲೆ?
ಹೊಡೆದ್ರೆ ಒಂದೇ ಏಟು ಹೋಗ್ಬಿಡ್ತೀಯ.
ಏನಾಯ್ತು ಯಜಮಾನ್ರೆ?
ಯಜಮಾನ್ರಲ್ಲ, ಡಾಕ್ಟರ್ ನಾನು.
ಮತ್ ನಮ್ಮ ಯಜಮಾನ್ರೆ ಹೋದ್ರು?
ನೀನೇನ್ ಗೋಳಿ ಮಗ?
ಡಾಕ್ಟ್ರೇ, ನಂಗೆ ಇದು ಔಷಧಿ ಕೊಡ್ರಿ.
ಯಾವ್ದು ಔಷಧಿ?
ನಂಗೆ ಮರ್ತೋಗೋ ಕಾಯಿಲೆ ಇದು.
ಗ್ಯಾಪ್ನ ಐತೆ ನಿಂಗೆ?
ಏನ್ ಗ್ಯಾಪ್ನ ಯಜಮಾನ್ರೆ?
ಏ ಗೋಳಿ ಮಗನ ಯಾರೋ ಬಿಟ್ಟಿದ್ದಿಲ್ಲಿ.
ಯಾವ ಗೋಳಿ ಮಗ ಡಾಕ್ಟ್ರೇ?
ನೀವೊಂದ್ ಕೆಲ್ಸ ಮಾಡು, ನಿಂಗ್ ಮದ್ವೆ ಆಗೈತಾ?
ಹ್ಞೂ ಡಾಕ್ಟ್ರೇ, ಆಗೈತೆ.
ಹೆಂಡತಿ ಜೊತೆ ಸ್ವಲ್ಪ ಸಮಯ ಕಳಿ, ಹುಷಾರ್ ಅನ್ಸುತ್ತೆ.
ಆಯ್ತು, ಆದ್ರೆ ನಿಮ್ ಹೆಂಡತಿ ಕೋಪ ಮಾಡ್ಕೊಳ್ಳಲ್ಲ ತಾನೆ?
ಓ, ನಿನ್ನೆಂಟಿ ಜೊತೆ ಇರಕ್ ಹೇಳಿದ್ ನಾನು.
ನಂಗ್ ಮದ್ವೆ ಇಲ್ಲ ಆಗೈತೆ ಯಜಮಾನ್ರೆ.
ಅಕ್ಕನ್ ಚಡ್ಡಿ ಬಿಟ್ಬಿಟ್ಟು ಹೊಡೆದ್ರೆ ಒಂದೇ ಏಟಕ್ಕೆ ಸರಿ ಹೋಗ್ಬಿಡ್ಬೇಕು.
ಕೋಪ ಯಾಕೆ ಮಾಡ್ಕೊಂತೀರಾ ಯಜಮಾನ್ರೆ? ನೀವು ಮಾತ್ರ ಬರೀ, ನಾನು ಹೊಂಟೋಯ್ತೀನಿ.
ತಗೋ, ನಿನ್ ಕಕ್ಕಸ್ತರ ಮಕ ಹಿಡ್ಕೊಂಡ್ ಮತ್ತೆ ಬರ್ಬೇಡ ಇಲ್ಲಿಗೆ.
ನಿಮ್ದು ಎಷ್ಟಾಯ್ತು ಡಾಕ್ಟ್ರೆ?
300.
300 ಮಕ್ಳಾಗೈತೆ ನಿಮ್ಗೆ. ಯಾವ ಮೋಟರ್ ನೋಡಿದ್ರಿ ಡಾಕ್ಟ್ರೆ?
ನನ್ ಫೀಸು ಕಣ 300 ಪೌಡೆ.
ನಾನ್ ನಿಮ್ ಫೀಸ್ ಎಂತ ಕೊಡ್ಬೇಕು? ನೀವೇ ನಂಗೆ ಟ್ಯೂಷನ್ ಹೇಳ್ಕೊಡ್ತೀರಾ?
ಮಾತ್ರೆ ಬರುದಲ್ಲ, ಅದ್ರ ಫೀಸು.
ಏಂತಕ್ ಮಾತ್ರ ಬರೋದ್ರಿ ಯಜಮಾನ್ರೆ?
ನಿನ್ ತಿಗ್ದಲ್ಲಿರೋ ಪೈಲ್ಸ್ಗೆ.
ಆದ್ರೆ ನಂಗೆ ಮರುವಿನ ಕಾಯಿಲೆ ಇರೋದು.
ಆ ಮಾತ್ರೆ ಕೊಟ್ಟಿದ್ದೀನಲ್ಲ.
ಯಾವ್ದಕ್ ಮಾತ್ರೆ?
ನಮ್ಮನೆ ಎದೋ.